ಹಾಯ್ ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಸಾಮ್ರಾಟ್ ಅನಿಲ್ ಮಾತಾಡ್ತಾ ಇರೋದು. ನೀವು ನೋಡ್ತಾ ಇದ್ದೀರಾ ಸಾಮ್ರಾಟ್ ಅನಿಲ್ ಯೂಟ್ಯೂಬ್ ಚಾನಲ್. ಸ್ನೇಹಿತರೆ, ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಯಾವಾಗಲೂ ನನ್ನ ಚಾನಲ್ನ ಸಪೋರ್ಟ್ ಮಾಡ್ತಾಯಿರಿ, ಲೈಕ್ ಮಾಡ್ತಾಯಿರಿ, ಶೇರ್ ಮಾಡ್ತೀರಿ ಅಂತ ಹೇಳ್ತಾ ಇವತ್ತಿನ ವಿಷಯ ಕಾನ್ಸೆಪ್ಟ್ ಬಗ್ಗೆ ಮಾತಾಡೋಣ ಸ್ನೇಹಿತರೆ, ಬನ್ನಿ. ಸ್ನೇಹಿತರೆ, ಇವತ್ತು CM ಸಾಹೇಬ್ರನ್ನ ಭೇಟಿ ಮಾಡ್ದು. CM ಸಿದ್ದರಾಮಯ್ಯನವರಿಗೆ ಏನು KSRTCಲಿ 545 ಪೋಸ್ಟು DKMC ಹುದ್ದೆ ಕಡಿತ ಆಗಿತ್ತು, ಹಣಕಾಸು ಇಲಾಖೆಯಿಂದ ಅಪ್ರೂವಲ್ ಆಗಿಲ್ಲ ಅಂತ ಹೇಳಿ ಏನು ಕಡಿತ ಆಗಿತ್ತು ಸ್ನೇಹಿತರೆ, ಅದನ್ನು ನಾವು ಮರಳಿ ಪಡೆಯೋದಕ್ಕೆ CM ಸಾಹೇಬ್ರನ್ನ ಭೇಟಿ ಮಾಡಿದ್ದೋ ಸ್ನೇಹಿತರೆ. ಕಾವೇರಿ ನಿವಾಸ, ಅವರ ನಿವಾಸ ಏನಿದೆ ಸರ್ಕಾರಿ ನಿವಾಸ, ಇದಕ್ಕೆ ಭೇಟಿ ಕೊಟ್ಟಿದ್ದ ಸ್ನೇಹಿತರೆ. ಸುಮಾರು 60ರಿಂದ 70 ಅಭ್ಯರ್ಥಿಗಳು ಕೂಡ ಭಾಗಿಯಾಗಿದ್ದರು. ಕೇಳಿಸ್ಕೊಳ್ಳಿ, ಸುಮಾರು 60ರಿಂದ 70 ಅಭ್ಯರ್ಥಿಗಳು ಕೂಡ ಭಾಗಿಯಾಗಿದ್ದರು ಸ್ನೇಹಿತರೆ. ಇವತ್ತು ನಾನು ಬೆಳಿಗ್ಗೆ 5 ಗಂಟೆಗೆ ಎದ್ದು, ನಿನ್ನೆ ವಿಷಯ ಏನಪ್ಪ ಅಂತ ಹೇಳಿದ್ರೆ, ನಿನ್ನೆ ಸಾಯಂಕಾಲ 8 ಗಂಟೆಗೆ CM ಸಾಹೇಬರು ಸಿಗ್ತಾರೆ ಅಂತ ಸುದ್ದಿಯಾಗಿತ್ತು. ಆದರೆ ಇವತ್ತು ಅವ್ರು ಸಿಕ್ಕಿದ್ದು 11 ಗಂಟೆಯ ನಂತರ. ನಾನು ಸ್ನೇಹಿತರೆ ಬೆಳಿಗ್ಗೆ 5 ಗಂಟೆಗೆ ಎದ್ದು ಸ್ನಾನ ಮಾಡಿ, ಬೆಳಿಗ್ಗೆ 8 ಗಂಟೆಗೆ ಸಿಗ್ತಾರೆ ಅಂತ ಹೇಳಿ ಬೆಳಿಗ್ಗೆ ಸ್ನಾನ ಮಾಡಿ ರೆಡಿಯಾಗಿ 7:15ಗೆ ನಾನು ಆನ್ the ಸ್ಪಾಟಲ್ಲಿದ್ದೆ. ನಾನು CM ಸಾಹೇಬರು ಮನೆ ಏನಿದೆಯೋ, ಅವ್ರ ನಿವಾಸ ಏನಿದೆಯೋ ಆನ್ the ಸ್ಪಾಟಲ್ಲಿದ್ದೆ. 8 ಗಂಟೆಗೆ ಸಿಗ್ತಾರೆ ಅಂತ. ನಾನು ಕೂಡ ಕೆಲಸಕ್ಕೆ ರಜಾ ಹಾಕಿತ್ತಿಲ್ಲ ಸ್ನೇಹಿತರೆ, ಯಾರು ಕೂಡ ಅನ್ಯತೆ ಭಾವಿಸ್ಬೇಡಿ. ನಾನು ಕೂಡ ಕೆಲಸಕ್ಕೆ ರಜಾ ಹಾಕಿತ್ತಿಲ್ಲ. ನಂದು 9 ಗಂಟೆ ಡ್ಯೂಟಿ. CM ಸಾಹೇಬರು ಸಿಗ್ತೀನಿ ಅಂತ ಹೇಳಿರೋದು 8 ಗಂಟೆಗೆ. ನಾನು 8 ಗಂಟೆಯಿಂದ 8:30, 8:45 ತನಕನೂ ಕೂಡ ನಾನು ಸ್ಪಾಟಲ್ಲಿದ್ದೆ. CM ಸಾಹೇಬರು ನಿವಾಸದ ಮನೆ ಮುಂದೆನೇ ಇದ್ದೆ. ಆದರೆ ಅವರು 10:30 ನಂತರ ಸಿಗ್ತಾರೆ ಅಂತ ಮಾಹಿತಿಯ ಮೇರೆಗೆ ನಾನು ವಾಪಸ್ಸು ಮನೆಗೆ ಬಂದೆ. ಯಾರು ಕೂಡ ಅನ್ಯತೆ ಭಾವಿಸ್ಬೇಡಿ, ನಾನಿಲ್ಲ ಅಂತ. ಯಾಕೆಂದರೆ ನಂದು ಕೂಡ ಕೆಲಸದ ಒತ್ತಡ ಇರೋದ್ರಿಂದ, ಪ್ರೆಷರ್ ಇರೋದ್ರಿಂದ ಏನು ಮಾಡೋಕ್ಕಾಗಲ್ಲ. ನಾನು ಕೂಡ ಕೆಲಸಕ್ಕೆ ರಜಾ ಹಾಕಿತ್ತಿಲ್ಲ ಸ್ನೇಹಿತರೆ. ಇರಲಿ, ಇಷ್ಟು ಓಕೆ ಸ್ನೇಹಿತರೆ. ಈಗ ಅಭ್ಯರ್ಥಿಗಳು ಯಾರ್ಯಾರಿಗೆ ಮನವಿ ಕೊಟ್ಟಿದ್ದಾರೆ ಅನ್ನೋದನ್ನು ಕೂಡ ಕಂಪ್ಲೀಟಾಗಿ ಡೀಟೇಲಾಗಿ ಹೇಳ್ತಾ ಹೋಗ್ತೀನಿ. ಖಂಡಿತವಾಗ್ಲೂ ವೀಡಿಯೋನ ಪೂರ್ತಿ ನೋಡಿ ಸ್ನೇಹಿತರೆ. ಮೊದಲನೇದಾಗಿ ಅಭ್ಯರ್ಥಿಗಳು ಯಾರ್ಯಾರು ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಮೊದಲು CM ಸಾಹೇಬರಿಗೆ ಮನವಿ ಕೊಟ್ಟಿದ್ದಾರೆ. ಕಂಪ್ಲೀಟ್ ಪಾಸಿಟಿವ್ ರಿಸಲ್ಟ್ ಬಂದಿದೆ, ಆಯ್ತಪ್ಪ ನೋಡ್ತೀವಿ, ಖಂಡಿತವಾಗ್ಲೂ ತಗೋತೀವಿ ಅಂತಲೂ ಕೂಡ ಭರವಸೆ ಕೊಟ್ಟಿದ್ದಾರೆ. ನಂತರ ಜಮೀರ್ ಅಹಮದ್ ಸಾಹೇಬರು, ನಿಮಗೆಲ್ಲ ಗೊತ್ತಿರಬೇಕು, ಜಮೀರ್ ಅಹಮದ್ ಅವ್ರಿಗೂ ಕೂಡ ಮನವಿ ಕೊಟ್ಟಿದ್ದಾರೆ ಅಭ್ಯರ್ಥಿಗಳು, DKMC ಅಭ್ಯರ್ಥಿಗಳು. ನಂತರ DK Suresh, ನಿಮಗೆಲ್ಲ ಗೊತ್ತಿರಬೇಕು, ನಮ್ಮ ಸಾಹೇಬರು DK Shivakumar ಅವರ ಸಹೋದರ, ಮಾಜಿ ಸಂಸದರು ಆಗಿರುವಂತಹ DK Suresh ಅವ್ರಿಗೂ ಕೂಡ ಈ ಒಂದು ಮನವಿನ KSRTC 545 post ಏನು ಕಡಿತ ಮಾಡಿದಾರೋ ಆ ಒಂದು ಮನವಿನ ಸ್ನೇಹಿತರೆ DK Suresh ಅವ್ರಿಗೂ ಕೂಡ ಕೊಟ್ಟಿದ್ದಾರೆ. ನಂತರ ಮಹದೇವಪ್ಪ, HC Mahadevappa ಅವ್ರಿಗೂ ಕೂಡ ಸ್ನೇಹಿತರೆ ಮನವಿಯನ್ನು ಕೊಟ್ಟಿದ್ದಾರೆ ಅಭ್ಯರ್ಥಿಗಳು. ಟೋಟಲು 4 ಜನಕ್ಕೂ ಕೂಡ ಅಭ್ಯರ್ಥಿಗಳು ಮನವಿಯನ್ನು ಕೊಟ್ಟಿದ್ದಾರೆ. ಎಲ್ಲರ ಕಡೆಯಿಂದ ಪಾಸಿಟಿವ್ ರೆಸ್ಪಾನ್ಸ್ ಸಿಕ್ಕಿದೆ. ಅರ್ಥ ಆಯ್ತಾ? ಎಲ್ಲರ 4 ಜನದ ಕಡೆಯಿಂದ ಆಯಿತು, ಖಂಡಿತವಾಗ್ಲೂ ನಾವು ಭರವಸೆ ಕೊಡ್ತೀವಿ, ತಗೊಳ್ಳೋಕ್ಕೆ ಆದಷ್ಟು ಏರ್ಪಾಡು ಮಾಡ್ತೀವಿ ಅಂತಲೂ ಕೂಡ ತಿಳಿಸಿದ್ದಾರೆ. ನಮ್ಮ ಮುಖ್ಯಮಂತ್ರಿಗಳು, ಹಾಲಿ ಮುಖ್ಯಮಂತ್ರಿಗಳು ಹಾಗೂ ಸಚಿವರು ಕೂಡ ಎಲ್ಲರೂ ಕೂಡ, ಜಮೀರ್ ಅಹಮದ್ ಸಾಹೇಬರು ಮತ್ತು ಇದು ಮಹದೇವಪ್ಪನವರು ಮತ್ತು ನಮ್ಮ DK ಮಾಜಿ ಸಂಸದರಾದಂಥ ನಮ್ಮ DK Suresh Rao ಸಾಹೇಬರು ಕೂಡ ಆಯಿತು, ಖಂಡಿತವಾಗ್ಲೂ ಇದ್ರ ಬಗ್ಗೆ ನಾನು ಚರ್ಚೆ ಮಾಡ್ತೀನಿ ಅಂತ ಕೂಡ ಭರವಸೆ ಕೊಟ್ಟಿದ್ದಾರೆ ಸ್ನೇಹಿತರೆ. ನೋಡೋಣ ಮುಂದೆ ಏನಾಗುತ್ತೆ ಅಂತ. ಏನಕ್ಕೆ ಅಂತ ಹೇಳಿದ್ರೆ 99% ಪಾಸಿಟಿವ್ ರಿಸಲ್ಟ್ ಬಂದಿದೆ. ಇಷ್ಟೇ ಆಗಿರೋದು, ಇನ್ನೇನು ಆಗಿಲ್ಲ ಸ್ನೇಹಿತರೆ. ಇವತ್ತಿನ ವಿಷಯ 10:30ರಿಂದ 11 ಗಂಟೆಗೆ CM ಸಾಹೇಬರು ಸಿಕ್ಕಿದ್ದಾರೆ. ಅವ್ರ ನಿವಾಸದಲ್ಲಿ ಅಭ್ಯರ್ಥಿಗಳೆಲ್ಲ ಅವರಿಗೆ ಮನವಿ ಕೊಟ್ಟಿದ್ದಾರೆ. ಅವರು ಕೂಡ ಆಲಿಸಿದ್ದಾರೆ ಏನಾಯಿತು ಏನು ಅಂತ. ಖಂಡಿತ ಅಭ್ಯರ್ಥಿಗಳು ಈ ಥರ 2019-20ನೇ ಸಾಲಿನಲ್ಲಿ 2545 ಹುದ್ದೆನ ಕಾಲ್ ಮಾಡಿದರು ಸರ್, ಅಧಿಸೂಚನೆ ಮಾಡಿದರು. ಆದರೆ ಹಣಕಾಸು ಇಲಾಖೆಯಿಂದ ಬರೀ 2000ಕ್ಕೆ ಮಾತ್ರ ಅಪ್ರೂವಲ್ ಸಿಕ್ಕಿದೆ. ಹಾಗಾಗಿ ಇನ್ನು 500 ಕಡಿತ ಮಾಡಿಬಿಟ್ಟಿದ್ರು. ಈ 545 ಹುದ್ದೆ ಏನಿದೆಯೋ ಅದನ್ನು ಮರು ನೇಮಕ ಮಾಡ್ಕೊಳ್ಳಿ ಸರ್. ಎಲ್ರಿಗೂ ಕೂಡ ಅರ್ಧ ಮಾರ್ಕ್ಸು 1 ಮಾರ್ಕ್ಸು ಇಂದ ಕಡಿತ ಆಗಿದೆ. ಎಲ್ರಿಗೂ ಏಜ್ ಬಾರ್ ಆಗಿರೋದ್ರಿಂದ ನೆಕ್ಸ್ಟ್ ಅವಕಾಶ ಇಲ್ಲ ಅವ್ರಿಗೆ. ಹಾಗೆ ಈ 545 ಪೋಸ್ಟ್ ಏನಿದೆ ಹುದ್ದೆ ಅದನ್ನು ಮರು ನೇಮಕ ಮಾಡ್ಕೊಳ್ಳಿ ಅಂತಲೂ ಕೂಡ ಅಭ್ಯರ್ಥಿಗಳು ತಿಳಿಸಿದ್ದಾರೆ. ಅವ್ರ ಗಮನ ಕೂಡ ತಂದಿದ್ದಾರೆ. CM Siddaramaiah ಸಾಹೇಬ್ರಿಗೆ ಮತ್ತು SC Mahadevappa ಸಾಹೇಬ್ರಿಗೆ, ಜಮೀರ್ ಅಹಮದ್ ಅವ್ರಿಗೆ ಮತ್ತು DK Suresh ಅವ್ರಿಗೂ ಕೂಡ 4 ಜನ ಕೂಡ ತಿಳಿಸಿದ್ದಾರೆ. ನೆಕ್ಸ್ಟು ಇನ್ನು ಮುಂದೆನೂ ಕೂಡ ತುಂಬ ಈಗ ಆಲ್ರೆಡಿ ವಿರೋಧ ಪಕ್ಷದ ನಾಯಕರಾದಂತಹ ನಮ್ಮ ಇವರು ಆರ್ ಅಶೋಕ್ ಅವರು ಅವ್ರಿಗೂ ಸಾಹೇಬ್ರಿಗೂ ಕೂಡ ಕೊಡೋಕ್ಕೆ ಅಭ್ಯರ್ಥಿಗಳೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ ಸ್ನೇಹಿತರೆ. ನೋಡೋಣ, ನಾವು ಕೂಡ ಆದಷ್ಟು ಟ್ರೈ ಮಾಡೋಣ. ನಾನು ಕೂಡ ಇನ್ನೂ ಟೈಮ್ ತಗೊಂಡು ನಿಮ್ಮ ಜೊತೆಗೆ ಇರ್ತೀನಿ. ನೀವು ಕೂಡ ಆದಷ್ಟು ಪ್ರೆಷರ್ ತನ್ನಿ. ನಿಮ್ಮ ನಿಮ್ಮ ಜಿಲ್ಲೆಗಳು ಇರುವಂತಹ MLAಗಳಾಗ್ಬೋದು ಅಥವಾ ಹಾಲಿ ಇದು ಸಚಿವರು ಯಾರ್ಯಾರು ಇರ್ತಾರೆ ಸ್ನೇಹಿತರೆ, ಅವ್ರಿಗೆಲ್ಲ ನೀವೇನು ಜಾಸ್ತಿ ಜನ ಹೋಗೋದು ಬೇಡ. 5ರಿಂದ 10 ಜನ, 10ರಿಂದ 15 ಜನ, ನೀವು ಇಷ್ಟೇ ಜನ ಹೋಗಿ ಖಂಡಿತ ನೀವು ಅವ್ರ ಜೊತೆಗೆ ನಿಂತು ಖಂಡಿತ ಇದ್ರ ಬಗ್ಗೆ ಮಾತಾಡಿದ್ರೆ ಮನವಿ ಪತ್ರಗಳನ್ನ ತಗೊಂಡು ಖಂಡಿತ ಸಕ್ಸಸ್ ಆಗ್ಬೋದು, ಖಂಡಿತ ಸಕ್ಸಸ್ ಆಗ್ಬೋದು ಸ್ನೇಹಿತರೆ. ನಿಮ್ಮ ನಿಮ್ಮ ಜಿಲ್ಲೆಯಲ್ಲಿ ಯಾರಿದ್ದಾರೆ ಇದು ಸಚಿವರು, MLAಗಳು, ಅವ್ರ ಹತ್ರ ಹೋಗಿ ಈ ಥರ ಆಗಿತ್ತು ಸರ್, ದಯವಿಟ್ಟು ಇದನ್ನು ನಿಮ್ಮ ಪಕ್ಷದವರೇ ಆದಂತಹ ರಾಮಲಿಂಗಾರೆಡ್ಡಿ ಸಾಹೇಬರು ಇವರಿದ್ದಾರೆ, ಸಾರಿಗೆ ಸಚಿವರಿದ್ದಾರೆ, ಇವ್ರಿಗೆ ನೀವು ಖಂಡಿತ ಫೋನ್ ಮಾಡಿ ನಮಗೆ ನ್ಯಾಯ ದೊರಕಿಸ್ಕೊಡಿ ಅಂತ ಕೇಳಿ. ಅಲ್ಲೇ ಖುದ್ದು ನಿಂತು ಫೋನ್ ಮಾಡಿ ಸರ್ಕಾರದ ಗಮನಕ್ಕೆ ತನ್ನಿ. ಒತ್ತಡ ಹಾಕಿ ಪ್ರೆಷರ್ ಹಾಕಿದ್ರೆ ಮಾತ್ರ ಕೆಲಸ ಆಗೋದು. ಇನ್ನೂ ಕಾಲ ಮಿಂಚಿಲ್ಲ. ಈಗೇನು CM ಸಾಹೇಬರು ಕೊಟ್ಟ ತಕ್ಷಣ ಕೆಲಸ ಆಯಿತು ಅಂತಲ್ಲ.
ಇನ್ನೂ ಹೆಚ್ಚಿನದಾಗಿ ನಮಗೆ ಎಫರ್ಟ್ ಬೇಕು ಸ್ನೇಹಿತರೆ, ಇನ್ನೂ ಹೆಚ್ಚಿನದಾಗಿ ಎಫರ್ಟ್ ಬೇಕು. ಅಭ್ಯರ್ಥಿಗಳು ಇವತ್ತಾಯಿತು ಅಂತ ಯಾರು ಕೈಯ ಕಟ್ಕೊಂಡು ಕೂರಬೇಡಿ ದಯವಿಟ್ಟು. ಆದಷ್ಟು ಎಲ್ಲ ಎಲ್ಲ ಯಾರ್ಯಾರು ಸಿಗ್ತಾರೆ ಸಚಿವರು, ಯಾರ್ಯಾರು ಸಿಗ್ತಾರೆ MLAಗಳು, ಯಾರ್ಯಾರು ಸಿಗ್ತಾರೆ ಮಾಜಿ ಸಂಸದರು, ಯಾರ್ಯಾರು ಸಿಗ್ತಾರೆ ಮಾಜಿ ವಿರೋಧ ಪಕ್ಷದ ನಾಯಕರು, ಎಲ್ರಿಗೂ ಕೂಡ ಮನವಿಗಳನ್ನ ಕೊಡ್ಕೊತ ಬನ್ನಿ. ಈ ಒಂದು ವಿಚಾರಕ್ಕೆ ಖಂಡಿತ ಸಕ್ಸಸ್ ಆಗ್ತೀರಾ. ಏನೋ CM ಗಮನಕ್ಕೆ ತಂದ್ವಿ, ಸರ್ಕಾರದ ಗಮನಕ್ಕೆ ತಂದ್ವಿ ಅಂತ ಯಾವುದೇ ಕಾರಣಕ್ಕೂ ಕೈ ಕಟ್ಟಿ ಕೂರಬೇಡಿ. ನಿಜವಾಗ್ಲೂ ನೀವು ಇದನ್ನು ಸಕ್ಸಸ್ ಆಗಬೇಕಾ, 545 ಪೋಸ್ಟು ಮತ್ತೆ ಮರು ಹುದ್ದೆ ನೇಮಕ ಆಗಬೇಕಾ, ಖಂಡಿತ ಯಾರ್ಯಾರು MLAಗಳಿದ್ದಾರೆ ನಿಮ್ಮ ನಿಮ್ಮ ಭಾಗದಲ್ಲಿ ಆಗಿರುವಂತಹ ಯಾರ್ಯಾರು ಹಾಲಿ MLA, ruling party MLAಗಳು ಯಾರ್ಯಾರಿದ್ದಾರೆ ಅಥವಾ ವಿರೋಧ ಪಕ್ಷದ MLAಗಳು ಯಾರ್ಯಾರಿದ್ದಾರೆ, ಪರವಾಗಿಲ್ಲ, ಅವ್ರ ಮಾತು ನಡೀತದೆ. ಹಾಗಂತ ಇದು ಮಾಜಿ MLAಗಳದ್ದು ಮಾತು ನಡೆಯಲ್ಲ ಅಂತಲ್ಲ, ಖಂಡಿತ ಅವ್ರಿಗೂ ಕೂಡ ಒಂದು ಮನವಿನ ಕೊಡಿ. ಯಾಕೆ ಎಲ್ರಿಗೂ ಕೂಡ ಏಜ್ ಬಾರ್ ಆಗ್ತಿರೋದ್ರಿಂದ ಮನವಿ ಕೊಟ್ಟರೆ ಏನು ತಪ್ಪಾಗಲ್ಲ. ಯಾರು ಕೂಡ ಕೈ ಕಟ್ಕೊಂಡು ಕೂರಬೇಡಿ ಅಭ್ಯರ್ಥಿಗಳೇ, ಇದು ನಿಮ್ಮ ಗಮನದಲ್ಲಿರಲಿ, ಅರ್ಥ ಆಯ್ತಾ? ಎಷ್ಟು ಇವತ್ತು ಕೆಲವ್ರಿಗೆಲ್ಲ ಕೇಳ್ತಾರೆ, ಸರ್ ಏನಾಯಿತು ಏನಾಯಿತು ನ್ಯೂಸ್ ಅಂತ ಕೇಳ್ತಾ ಇದ್ದೀರಾ. ಖಂಡಿತ ಇವತ್ತು CM ಸಾಹೇಬ್ರನ್ನು ಕೂಡ ಭೇಟಿ ಮಾಡಿದ್ದಾರೆ, ಅದನ್ನು ಕೂಡ ನಿಮಗೆ ಈ ವಿಡಿಯೋದ ಲಾಸ್ಟಲ್ಲಿ ಯಾರ್ಯಾರು ಕೊಟ್ಟವ್ರೆ ಅಂತ ಅನ್ನೋದು ಕೂಡ ವಿಡಿಯೋ ಹಾಕ್ತೀನಿ ಸ್ನೇಹಿತರೆ. ನಾನು ಹೇಳ್ತಿದ್ದೀನಿ 8:45 ತನಕ ಇದ್ದೆ, ಬಟ್ ನಾನು ಮಾತಾಡೋಕ್ಕಾಗಲಿಲ್ಲ ಕೆಲಸದ ಒತ್ತಡದಿಂದ. ಅಭ್ಯರ್ಥಿಗಳು 4ರಿಂದ 5 ಜನ ಅಭ್ಯರ್ಥಿಗಳು ಮಾತಾಡಿದ್ದಾರೆ, ಎಲ್ರಿಗೂ ಸಚಿವರಿಗೂ ಕೂಡ ಮನವಿಯೆಲ್ಲ ಕೊಟ್ಟಿದ್ದಾರೆ ಸ್ನೇಹಿತರೆ. ಖಂಡಿತ ಅವರೆಲ್ಲ ಭರವಸೆ ಕೊಟ್ಟವ್ರೆ, ಖಂಡಿತ ಆಯ್ತಪ್ಪ ನಾವು ಮಾಡಿಸ್ಕೊಡ್ತೀವಿ ಅಂತ ಭರವಸೆ ಕೊಟ್ಟವ್ರೆ. ಯಾರು ಕೂಡ ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಬರುವ 10ನೇ ತಾರೀಕಿನ ಒಳಗೆ ಅಥವಾ 5ನೇ ತಾರೀಕಿನ ಒಳಗೆ ಬರುವ ತಿಂಗಳಲ್ಲಿ ಖಂಡಿತ ಸೆಕೆಂಡ್ ಲಿಸ್ಟು ಬರುವಂಥ ಚಾನ್ಸಸ್ ಇದೆ, ಸೆಕೆಂಡ್ ಲಿಸ್ಟು ಬರುವಂಥ ಚಾನ್ಸಸ್ ಇದೆ ಸ್ನೇಹಿತರೆ. ನೋಡೋಣ, ಇನ್ನೂ ಕಾಲ ಮಿಂಚಿಲ್ಲ. ಆದಷ್ಟು ಎಲ್ಲ ಯಾರ್ಯಾರು ಮನವಿ ಕೊಡಬೇಕು ಅಂತ ಅಂದ್ಕೊಂಡಿದ್ದಾರೆ ಎಲ್ರಿಗೂ ಕೂಡ ಕೊಡಿ ಮನವಿನ ಸ್ನೇಹಿತರೆ. ನೋಡೋಣ ಮುಂದಕ್ಕೆ ಆ ಥರ ಆದರೆ ಖಂಡಿತ ದೊಡ್ಡದಾಗಿ ಹೋರಾಟ ಮಾಡೋಣ, ಎಲ್ರಿಗೂ ಒಳ್ಳೆಯದಾಗುತ್ತೆ. ಇಷ್ಟೇ ಇವತ್ತಿನ ಸುದ್ದಿ ಸಮಾಚಾರ. ಇವತ್ತಿನ ಕಾರ್ಯಕ್ರಮಕ್ಕೆ ಮುಂದಾಳತ್ವ ತಗೊಂಡು ವಹಿಸಿರುವಂತಹ ಅಭ್ಯರ್ಥಿಗಳು ಕೂಡ ನನ್ನ ಕಡೆಯಿಂದ ಕೃತಜ್ಞತೆಗಳನ್ನ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ ಸ್ನೇಹಿತರೆ. ನಿಮ್ಮದು ಕೂಡ ತುಂಬ ಶ್ರಮ ಇದೆ. ನಿಮ್ಮದು ಇವತ್ತಿನ ಕಾರ್ಯಕ್ರಮದಲ್ಲಿ ಯಾರು ಮುಂದಾಳತ್ವ ತಗೊಂಡು ವಹಿಸ್ಕೊಂಡು ಓಡಾಡ್ಕೊಂಡು ಮಾಡಿದ್ದಾರೆ, ಯಾರ್ಯಾರು ಅಭ್ಯರ್ಥಿಗಳು ಇವತ್ತು ಬಂದಿದ್ದಾರೆ, ಎಲ್ಲರೂ ಕೂಡ ನನ್ನ ಕಡೆಯಿಂದ ಚಿರಋಣಿ, ಧನ್ಯವಾದ, ಕೋಟಿ ಕೋಟಿ ನಮನಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ತುಂಬ ನೀವು ಕೂಡ ಎಫರ್ಟ್ ಹಾಕಿದ್ರೆ ನಿಮ್ಮಿಂದನೇ ಸಾಧ್ಯ ಆಗೋದು, ನಿಮ್ಮಿಂದಲೇ ಕೆಲಸ ಆಗೋದು ಸ್ನೇಹಿತರೆ, ಅದಂತೂ ತಿಳ್ಕೊಳ್ಳಿ. ಎಲ್ರಿಗೂ ಕೂಡ ಒಳ್ಳೇದಾಗಿ ಆಗುತ್ತೆ, ತಲೆ ಕೆಡಿಸ್ಕೋಬೇಡಿ, ಎಲ್ಲರೂ ಹ್ಯಾಪಿಯಾಗಿರಿ. ಗುಡ್ ನೈಟ್ ಸ್ನೇಹಿತರೆ. ನೋಡಿ ಈಗ ಲಾಸ್ಟಲ್ಲಿ ಅದಕ್ಕೆ ಲಾಸ್ಟಲ್ಲಿ ಯಾರಿಗೆ ಸಚಿವರಿಗೆ ಹಾಕವ್ರೆ ಅನ್ನೋದನ್ನು ಕೂಡ ನಿಮಗೆ ತಿಳಿಸ್ಕೊಡ್ತೀನಿ, ಆಯಿತಾ? ಎಲ್ರಿಗೂ ಒಳ್ಳೇದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ KSRTC.